ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ತಾಯಂದಿರ ದಿನದ ಕುರಿತು ಪ್ರಬಂಧವನ್ನು ರಚನೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. 10 ಸಾಲಿನ ಪುಟ್ಟ ಪ್ರಬಂಧ ನನ್ನ ಅಮ್ಮ. ನನ್ನ ಅಮ್ಮ ಪ್ರಬಂಧ ಬರೆಯೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಎಲ್ಲರಿಗೂ ಕೂಡ ತಾಯಂದಿರ ದಿನದ ಶುಭಾಶಯಗಳು. ಒಂದನೆಯ ಅಂಶ ನೋಡಿ. ದೇವರು ನನಗೆ ನೀಡಿದ, ದೇವರು ನನಗೆ ನೀಡಿದ ಅತಿ ದೊಡ್ಡ ಉಡುಗೊರೆ ನನ್ನ ಅಮ್ಮ. ಮೊದಲನೇ ಅಂಶ ಏನು? ದೇವರು ನನಗೆ ನೀಡಿದ ಅತಿ ದೊಡ್ಡ ಉಡುಗೊರೆ ನನ್ನ ಅಮ್ಮ. 2, ಅಮ್ಮ ನಿನ್ನ ಋಣವನ್ನು, ಅಮ್ಮ ನಿನ್ನ ಋಣವ ತೀರಿಸಲು ನನಗೆ ಈ ಜನುಮ ಸಾಲುವುದಿಲ್ಲ, ಸಾಲುವುದಿಲ್ಲ. ನೋಡಿ, ಅಮ್ಮ ನಿನ್ನ ಋಣವನ್ನು ತೀರಿಸಲು ನನಗೆ ಈ ಜನುಮ ಸಾಲುವುದಿಲ್ಲ. ಮೂರನೆಯ ಅಂಶ, ಅಮ್ಮ ನೀನು ನನ್ನ ಅತಿ ದೊಡ್ಡ ಸ್ಫೂರ್ತಿ. ನೋಡಿ, ಅಮ್ಮ ನೀನು ನನ್ನ ಅತಿ ದೊಡ್ಡ ಸ್ಫೂರ್ತಿ, ಮೂರನೆಯ ಅಂಶ. ಓಕೆ, ನೆಕ್ಸ್ಟ್ ನಾಲ್ಕನೇದು ನೋಡೋಣವಾ. ನನಗಾಗಿ ಸದಾ ಸದಾ ಎದುರು ಎದುರು ನೋಡುವ ವ್ಯಕ್ತಿ ನೀನು. ನನಗಾಗಿ ಸದಾ ಎದುರು ನೋಡುವ ವ್ಯಕ್ತಿ ನೀನು ಅಮ್ಮ. ಐದನೇ ಅಂಶ, ತಾಯಂದಿರ ದಿನಾಚರಣೆಯ 10 ಸಾಲಿನ ಪ್ರಬಂಧ. ನನ್ನ ಪ್ರತಿ ಬೆಳವಣಿಗೆಯ ರೂವಾರಿ ನೀನು ಅಮ್ಮ. ನೋಡಿ, ಆರನೇದೇನು? ನನ್ನ ಪ್ರತಿ ಬೆಳವಣಿಗೆಯ ರೂವಾರಿ ನೀನು ಅಮ್ಮ. ಓಕೆ, ನೆಕ್ಸ್ಟು ಆರನೆಯ ಅಂಶ ನೋಡಿ. ಅಮ್ಮ ಅಮ್ಮ ನೀನು ನನ್ನ ನನ್ನ ಅತ್ಯುತ್ತಮ ಅತ್ಯುತ್ತಮ ಶಿಕ್ಷಕಿ ಶಿಕ್ಷಕಿ ಕಾಮ ಮಾರ್ಗದರ್ಶಕಿ ಅಥವಾ ಮಾರ್ಗದರ್ಶಿ. ಅಮ್ಮ ನೀನು ನನ್ನ ಅತ್ಯುತ್ತಮ ಶಿಕ್ಷಕಿ ಕಮ ಮಾರ್ಗದರ್ಶಿ. ನೆಕ್ಸ್ಟ್ ಏಳನೆಯ ಅಂಶ, ಅಮ್ಮ ನೀವು ನನ್ನ ಜೀವನದಲ್ಲಿ, ಅಮ್ಮ ನೀವು ನನ್ನ ಜೀವನದಲ್ಲಿ ಬೆಲೆ ಕಟ್ಟಲಾಗದ ಅಥವಾ ಬೆಲೆ ಕಟ್ಟಲಾಗದ ಉಡುಗೊರೆ. ನೋಡಿ, ಏಳನೇದು ಅತ್ಯುತ್ತಮ ಅಂಶಗಳು ಅಮ್ಮಂದಿರ ದಿನಕ್ಕಾಗಿ. ಎಂಟನೇದು, ಅಮ್ಮ ಅಮ್ಮ ನನ್ನ ನನ್ನ ಬಗ್ಗೆ ಬಗ್ಗೆ ಅಮ್ಮ ನನ್ನ ಬಗ್ಗೆ ನೀನು ನೀನು ತೋರುವ ಅಥವಾ ತೋರಿದ. ಎಂಟನೇದೇನು, ಅಮ್ಮ ನನ್ನ ಬಗ್ಗೆ ನೀನು ತೋರಿದ ಪ್ರೀತಿ ಕಮ ಕಾಳಜಿ ಕಮ ದಯೆ ದಯೆ ಕಮ ತಾಳ್ಮೆ ತಾಳ್ಮೆಗೆ ನನ್ನ ಧನ್ಯವಾದಗಳು. ನೋಡಿ, ಎಂಟನೇದು, ಅಮ್ಮ ನನ್ನ ಬಗ್ಗೆ ನೀನು ತೋರಿದ ಪ್ರೀತಿ, ಕಾಳಜಿ, ಮಮತೆ, ದಯೆ, ತಾಳ್ಮೆಗೆ ನನ್ನ ಧನ್ಯವಾದಗಳು. ಒಂಬತ್ತನೇದು, ನಾನು ಏಳುವುದಕ್ಕೆ ಮೊದಲು ಮೊದಲು ನನ್ನನ್ನು ಅರ್ಥ ಅರ್ಥ ಮಾಡಿಕೊಳ್ಳುವ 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 ಏಕೈಕ ಏಕೈಕ ಜೀವ ಜೀವ ನೀನು ಅಮ್ಮ. ನೋಡಿ, ನಾನು ಹೇಳುವುದಕ್ಕೆ ಮೊದಲು ನನ್ನನ್ನು ಅರ್ಥ ಮಾಡಿಕೊಳ್ಳುವ ಏಕೈಕ ಜೀವ ನೀನು ಅಮ್ಮ. ಹತ್ತನೇದು, ಅಮ್ಮ ನೀನು ನೀನು ಕರುಣಾಮಯಿ ಕರುಣಾಮಯಿ ಕಮ ತ್ಯಾಗಮೂರ್ತಿ ತ್ಯಾಗಮೂರ್ತಿ ಕಮ ನೀನು ತೋರಿದ ನೀನು ತೋರಿದ ಪ್ರೀತಿಗೆ ನೀನು ತೋರಿದ ಪ್ರೀತಿಗೆ ಮಿತಿಯಿಲ್ಲ ಕಾಮ ನಾನು ನಾನು ನಿನಗೆ ನಾನು ನಿನಗೆ ಸದಾ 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 ಅಂದರೆ ಯಾವಾಗಲೂ ಕೃತಜ್ಞನಾಗಿರುತ್ತೇನೆ ಅಥವಾ ಕೃತಜ್ಞರಾಗಿರುತ್ತೇವೆ. Full stop. ಕಡೆದಾಗಿ ತಾಯಂದಿರ ದಿನದ ಶುಭಾಶಯಗಳು. ಇದಾಗಿದೆ ಸ್ನೇಹಿತರೆ ತಾಯಂದಿರ ದಿನದ ಅತ್ಯುತ್ತಮ 10 ಸಾಲಿನ ಪ್ರಬಂಧ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.